ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತಲೇ ಭಾವಿಸ್ತಿದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ಇದು ಏಪ್ರಿಲ್ 11, 2025ರ ಈರುಳ್ಳಿ ಮಾರ್ಕೆಟ್ ನ್ಯೂಸ್ ಅಪ್ಡೇಟ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆದರೆ ಲೈಕ್ ಮಾಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತಿನ ಬೆಂಗಳೂರು ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಗರಿಷ್ಠ ಬೆಲೆ 3400 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇದೆ ನೋಡಿ ಫ್ರೆಂಡ್ಸ್. ಇದು ಗರಿಷ್ಠ ಬೆಲೆ ಆದರೆ ಸರಾಸರಿ ಬೆಲೆ 3200 ರೂಪಾಯಿ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ದಾಖಲಾಗಿದೆ ಅಂತ ನೀವು ತಿಳಿಸ್ಬೋದು. ಇವತ್ತಿನ ಬೆಂಬಲ ಬೆಲೆ ಆಗಿರುತ್ತೆ. ಅದೇ ರೀತಿಯಾಗಿ ನಿಮಗೆ ನೆಕ್ಸ್ಟ್ ಬಳ್ಳಾರಿಯಲ್ಲಿ ನೋಡಿ ಫ್ರೆಂಡ್ಸ್, ಕನಿಷ್ಠ ಬೆಲೆ 1800 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಆದರೆ ಸರಾಸರಿ ಬೆಲೆ 2200 ರೂಪಾಯಿವರೆಗೂ ಕೂಡ ಗಡ್ಡಿಯ ಮೇಲೆ ನಡೆಯುತ್ತಿದೆ ನೋಡಿ ಫ್ರೆಂಡ್ಸ್. ಈರುಳ್ಳಿ ಗಡ್ಡಿ ಚೆನ್ನಾಗಿದ್ರೆ 2700ವರೆಗೂ ಕೂಡ ಬಳ್ಳಾರಿಯಲ್ಲಿ ನಡೀತಾ ಇದೆ. ತದನಂತರ ಶಿವಮೊಗ್ಗದಲ್ಲಿ 1600 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಇಂದ ಹಿಡಿದು 2200 ರೂಪಾಯಿವರೆಗೂ ನಡೆದಿದೆ. ಬಾಗಲಕೋಟೆಯಲ್ಲಿ 1500 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಹಿಡಿದು 2600 ರೂಪಾಯಿ ಕೂಡ ನಡೆದಿದೆ ನೋಡಿ ಫ್ರೆಂಡ್ಸ್. ಇವತ್ತಿನ ಬೆಲೆ ಆಗಿರುತ್ತೆ. ವಿಜಯಪುರದಲ್ಲಿ 1700 ಇಂದ ಹಿಡಿದು 2500 ರೂಪಾಯಿವರೆಗೂ ಕೂಡ ಬಿಜಾಪುರ ಪ್ರತಿ ಕ್ವಿಂಟಲ್ಗೆ ಬೆಲೆ ನಡೀತಿದೆ ನೋಡಿ ಫ್ರೆಂಡ್ಸ್. ತದನಂತರ ಹುಬ್ಬಳ್ಳಿಯಲ್ಲಿ ಕೂಡ 1400 ರೂಪಾಯಿಯಿಂದ ಹಿಡಿದು 1900 ರೂಪಾಯಿಯಿಂದ ಹಿಡಿದು ಗರಿಷ್ಠ ದರ ನೋಡ್ಬೋದು ಫ್ರೆಂಡ್ಸ್, 2300 ರೂಪಾಯಿವರೆಗೂ ನಡೆದಿದೆ ನೋಡಿ ಫ್ರೆಂಡ್ಸ್. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ನೀವು ತಿಳ್ಕೊತಾ ಇದ್ದೀನಿ. ಪ್ರತಿ ಕ್ವಿಂಟಲ್ಗೆ ಆಗಿರುತ್ತೆ. ತದನಂತರ ಇನ್ನಷ್ಟು ರೈತರ ಸುದ್ದಿ ಹಾಗೂ ಮಾರುಕಟ್ಟೆ ಮಾಹಿತಿ ಬೇಕಾಗಿದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.